ಅಣ್ಣ ಎಲ್ಲಿಗೆ?
ಬೇಗೂರವರೆಗೆ ಹೋಗ್ತೀನಿ.
ಬೇಗೂರ್ಗಾ? ಇಲ್ಲಿಂದ ಇಲ್ಲಿಂದ ಮೂರು ಕಿಲೋಮೀಟರ್ ಹೋಗಿ ಸ್ಟ್ರೈಟು. ಹಾ ಹೋಗಿ.
ಇಲ್ಲ.
ತಿಕ್ಲಾನ ಅಂದ್ರೆ ಏನು?
ಎಲ್ಲಿಗೆ ಹೋಗ್ಬೇಕು?
ನೀವೆಲ್ಲ ಹೋಗ್ಬೇಕು?
ಅಮೆರಿಕ ಹೋಗ್ಬೇಕು, ಬರ್ತೀಯಾ?
ಆಟೋ ಹೋಗಲ್ಲ, ಬಿಡಲ್ಲ. ಟೋಲ್ ಕಟ್ಟಕ್ಕೆ ಎಷ್ಟಾಗ್ಬಿಡ್ತದೆ ಗೊತ್ತಾ?
ಸರಿ, ಎಲ್ಲಿಗೆ ಹೋಗ್ಬೇಕು?
ನೀವೆಲ್ಲ ಹೋಗ್ಬೇಕು?
ಇದು ಇದು ಮಡಿವಾಳ ಹೋಗ್ಬೇಕು.
ಆ ಮಡಿವಾಳ ಹಿಂಗಲ್ಲ, ಹಿಂಗೆ ಮಡಿವಾಳ ಇಲ್ಲಿಂದ ಐದ್ ಕಿಲೋಮೀಟರ್ ಇದೆ, ಇಲ್ಲಿಂದ ಮೂರ್ ಕಿಲೋಮೀಟರ್ ಬೇಗೂರು. ಹಾ ಏನ್ನ
ಇಷ್ಟು ಎಷ್ಟೋ ಕೈ ಕೈ ಎಷ್ಟು?
ಅಣ್ಣ ಎಲ್ಗೆ?
ಬೇಗೂರು ಬೇಗೂರು
ಹಾ ಹೋಗಿ ಸ್ಟ್ರೈಟ್ ಮೂರ್ ಕಿಲೋಮೀಟರ್ ಇಲ್ಲಿಂದ.
ಮೂರು ಕಿಲೋಮೀಟರ್ ಅಷ್ಟೇ. ಲೆಫ್ಟ್ ಹೋದ್ರೆ
ಹಾ ಅಷ್ಟೇ. ಲೆಫ್ಟ್ ಹೋಗ್ಬೇಡಿ, ಸ್ಟ್ರೈಟ್ ಹೋಗಿ. ಲೆಫ್ಟ್ ಏನಿಗೆ ಹೋಗ್ತೀರ, ರೋಡ್ ಸರಿ ಇಲ್ಲ ಅಲ್ಲೆಲ್ಲ.
ರೋಡ್ ಚೆನ್ನಾಗಿದೆ.
ಹಾ ಮೂರ್ ಕಿಲೋಮೀಟರ್ ಇಲ್ಲಿಂದ ಅಷ್ಟೇ.
ಮೂರೇ ಕಿಲೋಮೀಟರ್.
ನೀವೆಲ್ಲ ಹೋಗ್ತಿದ್ರಾ?
ನಾವು ಬೇಗೂರಿಂದ ಮುಂದೆ ಕೊಪ್ಪ.
ಹಾ ಮೂರ್ ಕಿಲೋಮೀಟರ್ ಇಲ್ಲಿಂದ. ಓಕೆ ಅಣ್ಣ. ನೀವೆಲ್ಗೆ?
ನಾವು ಎಲ್ಗೋ ಹೋಗ್ತೀರಣ್ಣ, ಯಾಕಣ್ಣ?
ಸರಿ, ಇಲ್ಲಿಂದ ಮೂರ್ ಕಿಲೋಮೀಟರ್ ಹೋಗಿ ಹಿಂಗ್ ಸ್ಟ್ರೈಟ್.
ಎಲ್ಲಿಗೆ?
ನೀವೆಲ್ಲ ಹೋಗ್ತಿದ್ದೀರಾ?
ನಾವ್ ಎಲ್ಲಿ ಬೇಕಾದ್ರೂ ಹೋಯ್ತೀರಣ್ಣ, ನೀವೆಲ್ಲ ಹೋಗ್ಬೇಕು.
ಅದೇ ಎಲ್ಲಿ ಹೋಗ್ತೀರಲ್ಲ ಹೋಗಿ ಹೋಗಿ. ಸರಿ
No, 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 no.
ಅಣ್ಣ ಎಲ್ಲಿಗೆ?
ನೀ ಎಲ್ಲಿಗೆ?
ಬೇಗೂರು. ನೀವು ಬೇಗೂರು, ನಾವು ಬೇಗೂರಲ್ಲ, ನಾನು ನಮ್ಮ ಮನೆಗೆ.
ಬೇಗೂರಿನ?
ಬೇಗೂರು ಇಲ್ಲಿಂದ ಮೂರ್ ಕಿಲೋಮೀಟರ್ ಹೋಗಿ. ಅಣ್ಣ ಎಲ್ಲಿಗೆ?
ನೀ ಎಲ್ಲಿ ಹೋಗ್ಬೇಕು?
ನೀವೆಲ್ಲ ಹೋಗ್ಬೇಕು?
ಕೆನರಾ ಬ್ಯಾಂಕ್.
ಕೆನರಾ ಬ್ಯಾಂಕ್ ಇಲ್ಲಿಂದ ಮೂರ್ ಕಿಲೋಮೀಟರ್ ಕೆನರಾ ಬ್ಯಾಂಕ್. ಸರಿ, ನೀವೇ ಕೆನರಾ ಬ್ಯಾಂಕ್. ए ए भाई सामने बैठो, लेडीज है ना इधर सामने बैठो, लेडीज है इधर सामने थोड़ा इधर, लेडीज है ना डिस्टेंस, लेडीज है ना डिस्टेंस.
ಸಾಬಾಸ್.
ಹಾ ನಡ್ರಿ ಅಣ್ಣ, ಮೂರ್ ಕಿಲೋಮೀಟರ್ ಇಲ್ಲಿಂದ.
ಹೆಣ್ಣನ್ನು ಪೂಜಿಸೋ ಭೂಮಿಯಲಿ ಈ ನೀತಿ ಸರಿ.
ಅಣ್ಣ ಎಲ್ಲಿಗೆ?
ಬೇಗೂರು ಬೇಗೂರು.
ಬೇಗೂರು ಇಲ್ಲಿಂದ ಮೂರ್ ಕಿಲೋಮೀಟರ್,
ಎಲ್ಲಿಗೆ ಹೋಗ್ಬೇಕು?
ಮೂರ್ ಕಿಲೋಮೀಟರ್ ಸ್ಟ್ರೈಟ್ ಹೋಗಿ.
ಬೇಗೂರಿಂದವ?
ಹಾ ಇಲ್ಲಿಂದ ಬೇಗೂರು ಮೂರ್ ಕಿಲೋಮೀಟರ್ ಸ್ಟ್ರೈಟ್ ಹೋಗಿ.
ನೀವೆಲ್ಲಿಗೆ ಹೋಗ್ಬೇಕು?
ನಾನ್ ಮನೆಗೆ ಹೋಗ್ತೀನಿ, ಮನೆ ನಮ್ಮ ಮನೆಗೆ ಹೋಗ್ತೀನಿ.
ಮತ್ತೆ
ಏನು ನಂಗೆ ಹೋಯ್ತಿದ್ರಾ? ನೀವೆಲ್ಲಿಗೆ?
ನಮ್ಮ ಮನೆಗೆ.
ಮನೆಗೆ ಹೋಗಿ ಮತ್ತೆ ಇಲ್ಲಿ ಯಾಕೆ ನಿಲ್ಸಿದ್ರ?
ಎಲ್ಗೆ?
ಎಲ್ಲ ಬೇಕು.
ಬೇಗೂರು.
ಲಾಸ್ಟಪ್ಪ ಹೆಸರಿಲ್ಲ ಒಬ್ರೇನಾ?
ಹಾ, ಇಲ್ಲ, ನಾನು ಈ ಚಪ್ಪಲಿ, ಪ್ಯಾಂಟು, ಟೀ ಶರ್ಟು, ಇದು ಎರಡು ಮೊಬೈಲು. ಮೀಟರ್ ಹಾಕ್ತೀರಾ? ಹಾಕಿ, ಎಷ್ಟಾಗುತ್ತೆ ನೋಡಿ. ಎರಡು ಮೊಬೈಲ್ಗೆ ಮೀಟರ್ ಎಷ್ಟಾಗುತ್ತೆ ನೋಡಿ. ಹಾಕಿ ಅಣ್ಣ. ಎರಡು ಮೊಬೈಲ್ ಇಲ್ಲಿ ಇಟ್ಟಿದ್ದೀನಿ, ಮೀಟರ್ ಎಷ್ಟು ಬೀಳುತ್ತೆ ನೋಡಿ. ಎಲ್ಗೆ?
ಎಲ್ಲೋಗ್ಬೇಕು?
ನೀವೆಲ್ಲ ಹೋಗ್ತೀರಾ? ಬೇಗ ಹೇಳಿ, ನಾನು ಗೋವಾಗೆ ಹೋಗ್ಬೇಕು. ಮೂರ್ ಕಿಲೋಮೀಟರ್ ಇಲ್ಲಿಂದ. ಎಲ್ಗೆ?
ಎಲ್ಲಿಗೆ ಹೋಗ್ಬೇಕು?
ನಾನು ಕಾಡಿಗೆ, ವೀರಪ್ಪನವರು.
ವೀರಪ್ಪನ
ಹಾ, ಅದ ಮೀಸೆ ಮೀಸೆ ಹಂಗೆ ಇದೆ ಅಲ್ಲ?
ಇಲ್ಲೇ ಇದ್ದೀನಿ.
ಅಲ್ಲ, ಇಲ್ಲಿಂದ ಮೂರ್ ಕಿಲೋಮೀಟರ್ ಇದೆ, ಹೋಗಿ.
ಹಾ,
ಸ್ವಲ್ಪ ಹಂಗೆ ಕಾಣಿದ್ರಿ ವೀರಪ್ಪನ್ ತರ. ತಮಿಳ್ನಾಡಣ್ಣ?
ಕರ್ನಾಟಕ.
ಧರ್ಮಪುರಿ, ಮೇಣಂಬಡಿ.
ಕರ್ನಾಟಕ.
ಎಲ್ಲೋಗ್ತಾ ಇದ್ದೀರಾ?
ಬೇಗೂರು.
ಮೂರ್ ಕಿಲೋಮೀಟರ್ ಇಲ್ಲಿಂದ. ಹಾ, ಹೋಗಿ.
ಎಲ್ಲಿ?
ಹಾ, ನೀವೆಲ್ಲಿ?
ಎಲ್ಲಿ? ಎಲ್ಲಿ?
ನೀವೆಲ್ಲಿಗೆ? ನೀವೆಲ್ಗ? ಬೇಗೂರ್ಗ? ಮತ್ತೆ ಹೇಳ್ಬೇಕು ತಾನೆ ನೀವು. ಬೇರೆಯವ್ರಿಗೆ ಹೇಳ್ತಾ ಇದ್ರೆ ನನಗೆ ಹೇಳ್ತಾ ಇಲ್ಲ. ಅಲ್ಲ, ಇಲ್ಲಿಂದ ಮೂರ್ ಕಿಲೋಮೀಟರ್ ಬೇಗೂರು. ಇಲ್ಲಿಂದ ಮೂರ್ ಕಿಲೋಮೀಟರ್ ಬೇಗೂರು. ಇಲ್ಲಿಂದ ಮೂರ್ ಕಿಲೋಮೀಟರ್. ಹಾ, ಹೋಗಿ. ಇಲ್ಲಿಂದ ಮೂರ್ ಕಿಲೋಮೀಟರ್. ಹಾ, ಅಲ್ಲ, ನೀವು ಬೇಗೂರು ಎಲ್ಲಿ ಅಂತ ಕೇಳಿದ್ರಲ್ಲ, ಇಲ್ಲಿಂದ ಮೂರ್ ಕಿಲೋಮೀಟರ್.
ಹಾ, ಆಯ್ತು.
ಸರಿ ಅಣ್ಣ. ಎಲ್ಗಣ?
ನೀನೆಲ್ಲ ಹೋಗ್ಬೇಕು?
ನೀವೆಲ್ಲ ಹೋಗ್ತೀರಾ?
ಅಣ್ಣ, ನೀನೆಲ್ಲ ಹೋಗ್ತೀಯ ಎಲ್ಲ ಕರ್ಕೊಂಡು ಬೇಗೂರು.
ಅಣ್ಣ, ನೀವೆಲ್ಲ ಹೋಗ್ತೀರಾ ಅಲ್ಲಿಗೆ? ನೀವು ಇಲ್ಲಿಂದ ಮೂರ್ ಕಿಲೋಮೀಟರ್ ಹೋಗ್ಬೇಕು ಬೇಗೂರಿಗೆ. ಹಾ, ಹೋಗಿ. ನಾನ್ ಮನೆಗೆ ಹೋಗ್ತೀನಿ, ನಮ್ಮ ಮನೆ ಇದೆ.
ಆಯ್ತು, ಹೋಗೋಣ.
ಓಕೆ, ಹುಷಾರಣ.
ಗಾಡಿ ಬಿಡ. ಆಯ್ತು ಅಣ್ಣ.
ಓಕೆ ಅಣ್ಣ. ಎಲ್ಗೆ?
ಎಲ್ಲ ನೀವೆಲ್ಲ ಹೋಗ್ಬೇಕು?
ನೀವೆಲ್ಗೆ? ನೀವೆಲ್ಲ ಹೋಗ್ತೀರಾ?
ಸೈಟ್ ಹೋಗ್ತೀವಿ.
ಹಾ, ಹೋಗಿ ಮೂರ್ ಕಿಲೋಮೀಟರ್.
ಕರೆಕ್ಟಾಗಿ ಎಲ್ಲಿ ಹೋಗ್ಬೇಕು?
ನೀವೆಲ್ಲ ಹೋಗ್ಬೇಕು ಅಣ್ಣ?
ಅಡ್ರೆಸ್ ಹೇಳಿದ್ರೆ ಒಂದ್ಸಲ ಹೋಗ್ತೀನಿ.
ನೀವೆಲ್ಲ ಹೋಗ್ಬೇಕಣ್ಣ? ಹಾ, ಒಂದೂವರೆ ಕಿಲೋಮೀಟರ್.
ಹೋಗಪ್ಪ, ಹೋಗಪ್ಪ, ಹೋಗಪ್ಪ.
ನಾನ್ ಮನೆಗೆ ಹೋಗ್ತೀನಿ ಅಣ್ಣ.
ಅಡ್ರೆಸ್ ಹೇಳಿದ್ರೆ ಕರೆಕ್ಟಾಗಿ ಇರುತ್ತೆ.
ನೀವೆಲ್ಲ ಹೋಗ್ತೀರಾ ಹೇಳಿ?
ಇಲ್ಲ, ನಾನು ಒಂದ್ಸಲ ಬಸ್ ಸ್ಟಾಪ್.
ನೀವೆಲ್ಲ ಹೋಗ್ತೀರಾ? ಹಾ, ಒಂದೂವರೆ ಕಿಲೋಮೀಟರ್ ಅಣ್ಣ, ಹಿಂಗಿಂದ ಸ್ಟ್ರೈಟು.
ಹೌದು, ಹೋಗ್ಬಾ, ಒಳ್ಳೇದಾಗ್ಲಿ.
ನಾಳೆ ಬರ್ತೀನಿ ನಾಳೆ.
ಹಾ, ನಾಳೆ ಬಾ. Bye. Police police helmet.
ಗೊತ್ತಾಯ್ತಾ?
Photography photography ಎಲ್ಲಿ ಹಿಡಿತೀಯ? ಎಲ್ಲಿ ಹಿಡಿತೀಯ? ಯಾಕೆ ಲೇಟ್ ಆಗಿ ಬಂದೆ ಸರ್?
ಸರ್?
ಲೇಟ್ ಆಗಿ ಸಿಕ್ತಾ? ನಿಮ್ ಹುಡುಗ ಇವ್ರು ಕಳ್ಸಿದ್ರು ಓನರ್ ನನ್ಗೆ ಫೋಟೋ ಕಳ್ಸಿದ್ರು ಓನರು.
ಓನರ್
ಅದೇ ಹುಡುಗ ಬರ್ತಾನೆ ಇಲ್ಲಿ ಪಿಕಪ್ ಮಾಡ್ಕೊಳ್ಳಿ. ಎಲ್ಲಿಂದ ನಡ್ಕೊ ಬಂದೆ? ಅಲ್ಲಿ.
ಆಪು ವಿವೇಕಾನಂದ ಸರ್ಕಲ್.
ಹಾ, ಅಯ್ಯೋ, ನನಗೆ ಫೋನ್ ಮಾಡ್ಬೇಕು ತಾನೆ, ನಂಬರ್ ಕೊಟ್ಟಿಲ್ಲ ಓನರು. ಹಾ, ಇವಾಗ ಏನೇನ್ ಫೋಟೋ ಹಿಡಿಯಕ್ಕೆ ಹೇಳಿದ್ದಾರೆ?
ವಿಡಿಯೋ ಫೋಟೋ ಎರಡನ್ನೂ ಮಾಡ್ತೀನಿ
ವಿಡಿಯೋ ಫೋಟೋ ಅಷ್ಟೇನಾ? ಎರಡು ಮಾಡ್ತೀಯಲ್ಲ, ಕರೆಕ್ಟಾಗಿ ಮಾಡ್ಬೇಕಮ್ಮ, ಕ್ಲಿಯರೆನ್ಸ್ ಎಲ್ಲ ಚೆನ್ನಾಗಿರ್ಬೇಕು. ಆಮೇಲೆ ಇನ್ನೊಂದೇನ್ ಗೊತ್ತಾ, ಸತ್ತೋಗಿರೋ ಹೆಣನೇ ಹಿಡಿಬೇಕು ಕರೆಕ್ಟಾಗಿ ಫಸ್ಟು. ಹ್ಮ್, ಹೆಣ ಒಂದ್ ಸತ್ತೋಗಿದೆ, ಅವ್ರನ್ನ ಹಿಡಿಬೇಕು ಫಸ್ಟು. ಆಮೇಲೆ ನೀನು ಆ ಈ ಮದುವೆ ಮದುವೆ ಫಂಕ್ಷನ್ ತಾನೇ ಬಂದಿರೋದು, ಹಾ ಹೇಳಿದಾರೆ ತಾನೆ ಎಲ್ಲ. ಫಸ್ಟ್ ಹೆಣ ಹಿಡಿಬೇಕು. ಹೆಣ ಹಿಡ್ದಾದ್ಮೇಲೆ ನೀನು ಹಣ ಕೊಡ್ತೀವಿ ನಾವು. ಹೆಣ ಹಿಡ್ದಾದ್ಮೇಲೆ ನೀನು ಹಣ ಕೊಡ್ತೀವಿ ನಾವು. ಎಷ್ಟು ಎಷ್ಟು ಹೇಳವ್ರೆ?
ಸರ್. ಏನು ಹೇಳಿಲ್ಲ, ಅದೇನು ನಾನು ಇನ್ನೂ ಅವ್ರ ಹತ್ರ.
ಹಾ, ನಿನಗೆ ಎಕ್ಸ್ಟ್ರಾ ನಾನು ಮೂರ್ ಸಾವಿರ ರೂಪಾಯಿ ಕೊಡ್ತೀನಿ, ಪರ್ಸನಲ್ ಹೇಳ್ಬೇಡ ನಿಮ್ ಓನರ್ಗೆ, ಸರಿನಾ? ನಿಮ್ ಓನರ್ಗೆ ಏನ್ ಹೇಳಿದೀನಿ, ಫಂಕ್ಷನ್ ಇದೆ ಕಳ್ಸಿ ಅಂತ ಇದ್ ಮಾಡಿದೀನಿ. ಫಸ್ಟ್ ನೀನು ಹೆಣನ ಹಿಡಿಬೇಕು, ಅವಾಗ ನೀನು ಹಣ ಕೊಡ್ತೀನಿ ನಾನು, ಅದನ್ನೇ ಹೇಳ್ಬಾರ್ದು. ಹಾ, ಸರಿನಾ? ಓಕೆ, ಹೋಗೋಣ.
ಓಕೆ ಸರ್, ಅಲ್ಲ ಅವ್ರಿಗೆ ಫೋನ್ ಮಾಡ್ತೀನಿ.
ಓಕೆ, ಫೋನ್ ಮಾಡ್ಬಿಡು, ಫೋನ್ ಮಾಡ್ಬಿಡು. ಅವ್ರಿಗೆ ಹೇಳ್ಬಿಡಿ ಹೆಣ ಹಿಡಿಬೇಕು ಅದೆಲ್ಲ ಹೇಳ್ಬೇಡ. ಹಾ, ಹೇಳ್ಬೇಡ ಪರ್ಸನಲ್ ಅದು. ಹೌದು, ಹಾ, ಲೌಡ್ ಸ್ಪೀಕರ್ ಇಟ್ಬಿಡು.
ಅದ್ರ ವಿಚಾರ ಏನು ಸರ್? ನಿಮ್ ಫ್ರೆಂಡ್ ಒಬ್ರು ಸಿಕ್ಕಿದ್ದಾರೆ,
ಯಾರಪ್ಪ?
ಇಲ್ಲಿ ಕೊಡ್ತೀನಿ ನೋಡಿ
ಹಲೋ, ಚೆನ್ನಾಗಿದ್ದೀರಾ?
ಹಲೋ, ಓ ಚೆನ್ನಾಗಿದ್ದೀವಿ.
ಆ ಆ ನಿಮ್ ಹುಡ್ಗ ಪಾಪ ಅಲ್ಲಿಂದ ಬಂದವನೇ, ನನಗೆ ಹೇಳ್ಬೇಕು ತಾನೆ, ನಾನೇ ಕರ್ಕೊಂಡ್ ಬಂದ್ಬಿಡ್ತಿದ್ದೆ.
ಓ ಯಾರೋ ಪಾಪ ಅವ್ನು ಗೊತ್ತಾಗಿಲ್ಲ ಪಾಪ.
ಆ ಪಾಪ ಅಲ್ಲಿಂದ ಎಷ್ಟು ಇಲ್ಲ ಅಂದ್ರೂ ಒಂದ್ ಕಿಲೋಮೀಟರ್ ನಡ್ಕೊ ಬಂದವನೆ.
ಹೌದಾ?
ಹಾ, ನೀವ್ ಎಲ್ಲ ಹೋಗ್ಬೇಕು?
ಈಗ ಅವ್ನು ಅಲ್ಲೇ ಇದೆ, ಎಲ್ಲಿದ್ದಾನೆ ಕೊಡಿ ನನ್ನ ಕೈಲಿ ಫೋನ್.
ಎಲ್ಲಿದೆ ಎಲ್ಲಿದೆ ಹೇಳು ಕೇಳು.
ಸರ್. ನಿಮ್ ಫ್ರೆಂಡು ಅಂತ ಹೇಳ್ತಿದ್ದಾರೆ. ಇವಾಗ ನಾನು ಬಸ್ ಸ್ಟ್ಯಾಂಡ್ ಐತಲ್ಲ, ಡೆಕ್ಕನ್ ಡೆಕ್ಕನ್ ಬಸ್ ಸ್ಟ್ಯಾಂಡ್ ಹತ್ರ ಮೇಲ್ಗಡೆ ಬರ್ಬೇಕಾ? ಲೆಫ್ಟ್ ಅಲ್ಲೋ ರೈಟ್ ಅಲ್ಲೋ ಸ್ಟುಡಿಯೋ ಇರೋದು? ಹಾ, ಹಾ, ಪೆಟ್ರೋಲ್ ಬಂಕ. ಹಾ ಹಾ ಹಾ, ಹಿಂದೆ ಬರ್ಬೇಕಾ?
ಕಳಿಸ್ತೀನಿ ಕಳಿಸ್ತೀನಿ. ಹಾ ಓಕೆ ಓಕೆ, ನೀವು ಬನ್ನಿ, ಹೆಣ ಹಿಡಿ, ಹೆಣ ಹಿಡಿದ್ಬಿಡಿ.
ಬಂದೆ ಸರ್ ಇವಾಗ. ಹಾ, ಒಂದ್ ನಿಮಿಷ. ಅಲ್ಲ ಸರ್, ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ ಮಾಡ್ತೀನಿ.
ಏ ಇಲ್ಲ, ಅಡ್ವಾನ್ಸ್ ಅಲ್ಲಪ್ಪ, ಬರ್ತೀನಿ ಅಂದೆ ತಾನೆ, ಕ್ಯಾಮ್ರಾ ಎಲ್ಲ ತಂದಿದ್ಯಲ್ಲ ಮತ್ತೆ?
ಅವ್ರು ಬರ್ ಕ್ಯಾಮ್ರಾ ಅಲ್ಲ, ಸುಮ್ಮನೆ ಬಂದಿರೋದು.
ಅಯ್ಯೋ, ಈ ಹೆಣಗೆ ಹೆಣ ವಿಡಿಯೋ ಹಿಡಿದು ಹಿಡಿದ್ಬಿಡು.
ಅವ್ರ ಹತ್ರ ಕೆಲ್ಸ.
ಸತ್ತೋಗಿದೆ ಹೆಣ.
ಹಲೋ,
ಬನ್ನಿ ಇಲ್ಲಿ ಆಟೋಲ್ ಹತ್ ಆಟೋಲ್ ಹತ್ಕೊಂಡು ಹೋಗ್ಬಿಡೋಣ ಬಾ.
ಮಾಡ್ತೀನಿ ಮಾಡ್ತೀನಿ. ಇಲ್ಲ ಸರ್, ಇಲ್ಲ.
ಇರಿ ಅಣ್ಣ. ಎಲ್ಗೆ ಎಲ್ಗೆ ಎಲ್ಲಿ? ಬೇಗೂರಾ? ಬೇಗೂರು ಹೋಗೋಣ ಮಗ. मेरे को एक बात बताइए, ये ऐसा हाथ ऐसे क्यों? लवर्स हैं क्या आप दोनों?
नहीं नहीं,
अरे दोस्त ऐसे कैसे पकड़ता है? ऐसे दोस्त नहीं पकड़ता है। छोड़ दो छोड़ दो, हाथ छोड़ो, ऐसे जाओ जाओ। ये ऐसे लवर्स है क्या तुम दोनों?
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಎಲ್ಲಿಗೆ
ನೀವು ಎಲ್ಲಿ ಹೋಗ್ಬೇಕು?
ನೀವೆಲ್ಲ ಹೋಗ್ಬೇಕು? ಬನ್ನಿ, ನೀವೆಲ್ಲ ಹೋಗ್ಬೇಕಣ್ಣ?
ನಾವು ಹೋಗ್ತಾ ಇರೋದು ಏನೋ ಟಿಕೆಟ್ ಸಿಗುತ್ತಂತ ಹೋಗ್ತಾ ಇರೋದು.
ಸರಿ, ಎಷ್ಟು ಟಿಕೆಟ್?
ಎಲ್ಲಿಗೆ?
ನೀವೆಲ್ಲಿಗೆ?
ನೀವ್ ಎಲ್ಲಿ ಹೋಗ್ಬೇಕು?
ನೀವೆಲ್ಲ ಹೋಗ್ಬೇಕು?
ನಾವ್ ಎಲ್ಲೇ ಹೋಗ್ತೀವಿ?
ಹೋಗಿ ಮತ್ತೆ ನನ್ಗೆ ಕೇಳಿದ್ರೆ ಕೆನರಾ ಬ್ಯಾಂಕ್ ಹೋಗ್ತೀರಾ ನೀವು?
ನಾ ಕೆನರಾ ಬ್ಯಾಂಕ್ ಶೇರಿಂಗ್
ನೀವು
ಬೇಗೂರು ಹೋಗು ಹೋಗ್ತಾವ ಸರ್.
ಹಲೋ, ಎಲ್ಲಿಗೆ ನೀವು?
ಏ, ನಾವ್ ಅಣ್ಸಂದ್ರ ಹೋಗ್ತೀನಿ ಅಷ್ಟೇ.
ಅಯ್ಯೋ ಅಣ್ಣ, ಇವ್ರಿಗೆ ಕೆನರಾ ಬ್ಯಾಂಕ್ ಅಂತ ಹತ್ತಿಸ್ಕೊಂಡಿದೀರಾ?
ಏನೋ ಟಿಕೆಟ್.
ಬೇಗೂರಿಂದ ಮುಂದೆ ಇರೋದು ಅವ್ರು ಸುಳ್ಳು ಕರ್ಕೊಂಡು ಹೋಗ್ತಾರೆ ನಿಮ್ಗೆ. ಅಣ್ಣ, ನೀವು ಕರೆಕ್ಟ್ ಆಗಿ ಹೇಳಿ, ಎಲ್ಲಿ ಹೋಗ್ತೀರಾ?
ಅಯ್ಯೋ, ನಾವ್ ಅಣ್ಸಂದ್ರ ಹೋಗ್ತೀನಿ ರೀ.
ಅಯ್ಯೋ, ನೀವು ವಂಗಸಂದ್ರಾಗಾದ್ರೂ ಹೋಗಿ ಎಲ್ಗಾದ್ರೂ ಹೋಗಿ, ನನ್ಗೇನಾಗ್ಬೇಕಾಗಿದೆ? ನಾನೆಲ್ಲಿ ಹೋಗ್ತೀನಿ ಹೇಳಿ? ಮನೆಗೆ ಹೋಗ್ತೀನಿ, ಮನೆಗೆ ಹೋಗ್ತೀನಿ.
ಹೋಗಿ.
ಹೋಗಿ ಮತ್ತೆ ಒಳ್ಳೇದಾಗ್ಲಿ, ಟಾಟಾ ಬಾಬಾಯ್. ಬನ್ನಿ.
Thank you.
ಅಯ್ಯೋ, ಬೇಗೂರ ಅಣ್ಣ? ಅಣ್ಣ ಇಲ್ಲಿಂದ ಮೂರ್ ಕಿಲೋಮೀಟ್ರು.
ಎಲ್ಲಾದ್ರೂ ಇರ್ಲಿ ಬೇಗೂರು.
ಅದೇ ಮೂರ್ ಕಿಲೋಮೀಟರ್ ಇಲ್ಲಿಂದ.
ಹಾ, ಇರ್ಲಿ.
ಹಾ ಹೋಗಿ.
ಹೋಯ್ತಾ ಇದ್ದೀನಲ್ಲ, ಹೋಯ್ತಾ ಇದ್ದೀನಲ್ಲ.
ಓಕೆ.
ಏನು ಮಾಡಕ್ಕಾಗಲ್ಲ, ನನ್ಯಾರೇನು ಮಾಡಕ್ಕಾಗಲ್ಲ.
ಎಲ್ಲಿ?
ಬೇಗೂರು.
ಮೂರ್ ಕಿಲೋಮೀಟರ್ ಇಲ್ಲಿಂದ.
ಹಾ.
ಹಾ, ಹೋಗಿ.
ಹಾ.
ಹಾ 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 ಹಾ
ಹಾ. ಹಾ. ವಾ. ವಾ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಹಾ ಹಾ.